ಆ, ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ವಿಷಯ ಏನಂದ್ರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಮಳಖೇಡ್ ಗ್ರಾಮದಲ್ಲಿರುವ ರಾಜಶ್ರೀ ಅಲ್ಟ್ರಾಟೆಕ್ ಕಾರ್ಖಾನೆಯಲ್ಲಿ ಏನಿದು ಪ್ಯಾಕಿಂಗ್ ಮತ್ತು ಲೋಡಿಂಗ್ ಕಾರ್ಮಿಕರಿಗೆ ಆಗ್ತಾ ಇರೋ ತೊಂದರೆ ಆಗ್ತಾ ಇರೋ ತೊಂದರೆಯಿಂದ ನಾವು ಸುಮಾರು ಈಗ ಜಿಲ್ಲಾಧಿಕಾರಿ ಕಚೇರಿ ಆಗ್ಬೋದು ಅಥವಾ ಸಂಬಂಧಪಟ್ಟ ಲೇಬರ್ ಆಫೀಸ್ ಆಗ್ಬೋದು, ಇಲ್ಲಿ ಹೋರಾಟ ಮಾಡಿದ್ರು ಕೂಡ ನಿರ್ಲಕ್ಷ್ಯ ವಹಿಸುತ್ತಿರುವ ಅಧಿಕಾರಿಗಳು ಮತ್ತು ಇಲ್ಲಿ ಇರ್ತಕ್ಕಂತ ಶಾಸಕರು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಈ ತರ ನಿರ್ಲಕ್ಷ್ಯ ವಹಿಸ್ತಾ ಇದಾರೆ ಅಂದ್ರೆ, ಈ ಹೊರ ರಾಜ್ಯದಿಂದ ಬಂದಂತ ಕಾರ್ಮಿಕರು ಏನು ವೋಟರ್ಸ್ ಇಲ್ಲ ಅಂತ ಹೇಳಿ ನಿರ್ಲಕ್ಷ್ಯ ಮಾಡ್ತಾ ಇದೀರೋ ಅಥವಾ ಅವ್ರು ಮನುಷ್ಯರಿಲ್ಲ ಅಂತ ಹೇಳಿ ನಿರ್ಲಕ್ಷ್ಯ ಮಾಡ್ತಾ ಇದ್ರು? ದಯವಿಟ್ಟು ನೀವು ವೋಟರ್ಸ್ ವೋಟ ವೋಟಿಂಗ್ ಸಂಬಂಧಪಟ್ಟಾಗ ಮಾತ್ರ ನೀವು ಬಂದು ಕಾರ್ಮಿಕರ ಅಳಲು ಏನಂತ ಕೇಳುವಂತ ಇದ್ರೆ, ದಯವಿಟ್ಟು ಈ ನಿಮ್ಮ ಮನಸ್ಥಿತಿ ಫಸ್ಟ್ ನೀವು ಮೊದಲು ಚೇಂಜ್ ಮಾಡ್ಕೋರಿ. ಮೊದಲು ಇಲ್ಲಿ ಏನ ಕ- ಸಂಬಂಧಪಟ್ಟ ಕಾರ್ಮಿಕರು ಯಾರೇ ಆಗ್ಲಿ ಬಂದು ಇಲ್ಲಿ ಇರಕ್ಕಂತ ಸಮಸ್ಯೆಗಳು ಬಗೆಹರಿಸಬೇಕು. ನೀವು ಒಂದ್ ವೇಳೆ ಈ ಸಮಸ್ಯೆಗಳು ಬಗೆಹರಿಸಿಲ್ಲ ಅಂದ್ರೆ ನಾವು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಹಾಗೂ ಕಾರ್ಮಿಕರ ಜೊತೆ ನಾವು ನಿರಂತರವಾಗಿರ್ತೀವಿ. ಇದೇ ಇನ್ನೊಂದೇನೋ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಏನ್ ಈ ಕಂಪನಿಗೆ ಸಂಬಂಧಪಟ್ಟ ಏನ ನಾರಾಯಣ್ ಎಚ್ ಆರ್ ಅವ್ರು ಇದ್ದೀರಾ, ಎಚ್ ಆರ್ ಅವರೇ, ನಿಮ್ಮ ನಿಮ್ಗೆ ಈ ಸಂಬಂಧಪಟ್ಟಂಗೆ ನಾನು ಸುಮಾರು ಸರಿ ಮನವಿ ಮಾಡ್ಕೊಂಡಿದ್ದೀವಿ ಹಾಗೂ ಈ ಸಮಸ್ಯೆ ಬಗೆಹರಿಸಕ ನಾವು ಸುಮಾರು ಸರಿ ಹೇಳಿದ್ರು ಕೂಡ ನೀವು ಕೂಡ ಈ ವಿಷಯದಲ್ಲಿ ನೆಗ್ಲಿಜೇಷನ್ ಮಾಡ್ತಾ ಇದ್ದೀರಾ. ದಯವಿಟ್ಟು ನಿಮಗೆ ಈ ವಿಷಯ ಸಂಬಂಧಪಟ್ಟಿಲ್ಲ ಅಂದ್ರೆ ದಯವಿಟ್ಟು ನೀವು ಸುಮ್ಮನಿರಿ. ನಾವು ಯಾರ ಹತ್ರ ಹೋಗ್ಬೇಕು ಅವ್ರ ಹತ್ರ ಹೋಗಿ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟ ನಾವು ಯಶಸ್ವಿ ಮಾಡ್ತೀವಿ ಅಂತ ಹೇಳಕ್ ಪಡ್ತೀವಿ ಇಷ್ಟಪಡ್ತೀನಿ. ಹಾಗೆ ಈ ಕಂಪನಿಯಲ್ಲಿ ಕೆಲವೊಂದು ಸೂಪರ್ವೈಸರ್ಗಳಿದೆ. ಪಾಪ ಅವರು ಹೊರ ರಾಜ್ಯದಿಂದ ಬಂದಂತ ಕಾರ್ಮಿಕರಿಗೆ ಮನ ಬಂದಂತೆ ದೌರ್ಜನ್ಯ ಮಾಡ್ತಾ ಇದ್ದೀರಾ. ನೋಡಿ, ಕಾರ್ಮಿಕರು ನಿಮ್ಮ ಅಪ್ಪನ್ ಸತ್ತಲ್ಲ. ದಯವಿಟ್ಟು ನೀವು ಯಾರೇ ಆಗಿರ್ಲಿ, ನಮ್ಮ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡೋದಾದ್ರೆ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಮುಂಬರುವ ದಿನಗಳಲ್ಲಿ ನಿಮ್ ಮುಂದೆ ನಿಮ್ ಮೇಲೆ ನಾವು ಉಗ್ರವಾದ ಹೋರಾಟ ಮಾಡಿ ಕಾನೂನು ರೀತಿಯಲ್ಲಿ ನಿಮ್ಮ ಮೇಲೆ ಕಾನೂನು ಪಾಠ ಕಲಿಸ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you so much. Jai Bhim.